Hi friends, good morning. ಹಾಂ, ಮುಂದೆ
Siri Mane Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಿದ್ದೀವಿ. ಇವತ್ತಿನ ಡೇ ಬಂದು ಮಂಡೇ.
ಚಿಂಟು ಅವರು ಸ್ಕೂಲ್ಗೆ ಹೋಗೋ ಡೇ. ಸ್ಕೂಲ್ಗೆ ಹೋಗ್ಬೇಕಾಯ್ತು, ಟೂ ಡೇಸ್ ಹಾಲಿಡೇ. ಚೈತು, ಗಿಡಕ್ಕೆ ನೀರು ಹಾಕಮ್ಮ, ಒಣಗ್ತಾ ಇದೆ ಗಿಡ. ನಿನ್ನ ಕೆಲಸ ಗಿಡಕ್ಕೆ ನೀರು ಹಾಕೋದು. ಚಿಂಟು ಡಸ್ಟ್ಬಿನ್ಸ್ಗಳು ತೊಗೊಂಡು ಹೋಗ್ಬೇಕು. ಇದು ಸಿಸರ್ ತೊಗೊಂಬ ಚಿಂಟು, ಇದೆಲ್ಲ ಬೀಜ ಎಲ್ಲ ಕಟ್ ಮಾಡೋಣ. ನಂಗೆ ಕಟ್ ಮಾಡೋಕ್ಕೆ ಟೈಮೇ ಆಗಿಲ್ಲ ನೋಡಿ. ಹೀಗೆ ಈ ಥರ ಎಲ್ಲ ಬೀಜ ಬಿಟ್ಟು ಬಿಟ್ಟು ತುಳಸಿ ಗಿಡ ಎಲ್ಲ ಬೇಗನೆ ಹಾಳಾಗಿ ಹೋಗ್ಬಿಡುತ್ತೆ, ಬೇಗ ಒಣಗೋಗ್ಬಿಡುತ್ತೆ. ಆದಷ್ಟು ಈ ಥರ ಬರಬೇಕಾದ್ರೆ ಅದನ್ನು ಅಲ್ಲಿದಲ್ಲೇ ತೆಗೆದುಬಿಟ್ರೆ ತುಂಬ ಚೆನ್ನಾಗಿ ಅದು ಚಿಗುರು ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಹಾಗಾಗಿ ಇವಾಗ ಇದನ್ನು ಒಂಚೂರೆಲ್ಲ ತೆಗೆದ್ಬಿಡೋಣ. ಮಗಳು ಒಂಚೂರು ನೀರೆಲ್ಲ ಹಾಕ್ಕೊತಾರೆ. ಒಂಚೂರು ತಕ್ಕ ಮಟ್ಟಿಗೆ ವೀಳ್ಯದೆಲೆ ಬರ್ತಾಯಿದೆ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಚಿಂಟಣ್ಣ. ಬೆಳಗ್ಗೆ ಎದ್ದಿದ ತಕ್ಷಣ ಹೊರಗಡೆ ಬಂದು ಗಿಡಗಳನ್ನೆಲ್ಲ ನೋಡದೇ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಹಿಂಸೆ ಆದಂಗೆ ಅನಿಸ್ತಾ ಇರುತ್ತೆ. ನಂಗೆ ಬೆಳಿಗ್ಗೆ ಎದ್ದು ಬಂದು ನಾನು ಫಸ್ಟು ಮಾಡೋ ಕೆಲಸನೇ ಗಿಡಗಳ ಹತ್ರ ನಿಂತ್ಕೊಳ್ಳುವಂಥದ್ದು, ಗಿಡಗಳನ್ನ ನೋಡೋದು, ಒಣಗಿರೋಂಥದ್ದು ಏನಾದರೂ ಇದ್ದರೆ ತೆಗ್ದು ಹಾಕೋದು, ಈ ಥರದ್ದು ಏನಾದರೂ ಒಂದು ಕೆಲಸ ಮಾಡಿನೇ ಆಮೇಲೆ ನನ್ನ ಅಡುಗೆ ಮನೆ ಕೆಲಸಕ್ಕೆ ಹೋಗುವಂಥದ್ದಿರುತ್ತೆ. ಹಾಗಾಗಿ ತುಳಸಿ ಗಿಡ ಅಂತೂ ಇದ್ರ ಬೀಜ ಎಲ್ಲ ಕಟ್ ಮಾಡೋಕೆ ಆಗೇ ಇರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿ ಹೋಗ್ಬಿಟ್ಟು ಕೆಲಸದಲ್ಲಿ ಬಿಟ್ಬಿಟ್ಟಿದ್ದೆ. ಅದೇನಾದರೂ ಈ ಥರ ಬೀಜಗಳು ಬಂತು ಅಂತಂದರೆ ಗಿಡ ಆಟೋಮೆಟಿಕ್ಲಿ ಅದು ಚಿಗುರೋದಿಲ್ಲ, ಒಣಗ್ತಾ ಬರುತ್ತೆ. ಜೊತೆಗೆ ಇನ್ನೊಂದಂದರೆ ಎಲೆ ಎಲ್ಲ ಉದುರೋಗ್ಬಿಡುತ್ತೆ. ಈಗಂತೂ ಸ್ವಲ್ಪ ಹಾಳಾಗಿದೆ. ನನಗೇನಂದರೆ ಆ ಒಂದು ಗಿಡ ಏನಿದೆ ಆ ಗಿಡ ಅದ್ರದ್ದು ನೆಕ್ಸ್ಟ್ ಇನ್ನೊಂದು ಗಿಡ ಹುಟ್ಟುತ್ತೆ, ದೊಡ್ಡದಾಗಿರೋವಂಥದ್ದು ಒಣಗುತ್ತೆ. ಹಾಗಾಗಿ ಹೊಸ್ದಾಗಿ ತಂದು ಹಾಕಬೇಕು ಅನ್ನೋಂಗೇನಿಲ್ಲ. ಬಟ್ ಒಂದು ಕೃಷ್ಣ ತುಳಸಿ ಒಂದು ತರಬೇಕು, ಅದು ಸಿಗ್ತಾಯಿಲ್ಲ ಎಲ್ಲೂ ನನಗೆ. ಹಾಗಾಗಿ ಕೃಷ್ಣ ತುಳಸಿ ಒಂದು ಮಿಸ್ ಆಗಿದೆ. ನೆಕ್ಸ್ಟ್ ಟೈಮ್ ಹೋದರೆ ಕೃಷ್ಣ ತುಳಸಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಪಾಟು ಕೂಡ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗೆಲ್ಲ ಯಾವಾಗ ಟೈಮ್ ಕೂಡ ಬರುತ್ತೋ ಗೊತ್ತಿಲ್ಲ. ನಮ್ಮ ಮುದ್ದು ಬೊಂಬೆ ರಾತ್ರಿ ಹೋಯ್ತೀರಂತ ಇಲ್ಲಿಂದ ಎಲ್ಲರಿಗಿಂತ ಫಸ್ಟು ಮುಂಚಿತವಾಗಿ ಡೋರ್ ತಕ್ಕೊಂಡು ಕೆಳಗಡೆ ಹೋಗ್ಬಿಟ್ಟು, ಕೆಳಗಡೆ ಹೋದ್ಮೇಲೆ ಫುಲ್ ಅಳ್ತವ್ರೆ ಮಾವ ಬೇಕು ಅಂತ. ಬಟ್ ಇವಾಗ ಬೆಳಿಗ್ಗೆ ಎದ್ಮೇಲೆ ಫುಲ್ ಸೈಲೆಂಟ್ ಆಗೋರೆ, ಯಾಕೆ ಅಂತ ಗೊತ್ತಿಲ್ಲ.
ಏನು ಮಾಡಕ
ಮಾವ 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 ಅಷ್ಟೇ ನೋಡಿ, ಅತ್ತೆ ಅಂದರೆ ಊಹು ಆ ಇಲ್ಲ ಹೂ ಇಲ್ಲ ನನ್ನ ಮಗಳದು. ಈಗ ನನ್ನ ಜೊತೆಗೆ ಇರಬೇಕು, ಮಾವ ಆಫೀಸ್ಗೆ ಹೋಗ್ತಾರೆ.
ಏನೋ ಮುರಿದೈತಲೆ.
ಏನದು ಹೋಲಿ ಬಿಡಿ,
ಟೈಮ್ ಆಯ್ತು.
ನೀನು ಮೂರು ವರ್ಷ ಆಯಿತಾ? ಹಂಗೆ ಮಾಪು ಇನ್ನೊಂದು ತಗೋಬೇಕದು, ಅದು ಸ್ಪಿನ್ನರು.
ಏನಮ್ಮ?
ಸರಿ ಬಿಡಿ.
ಚುರುಮುರಿ ಚುರುಮುರಿ
ಮುದ್ದು ಮರಿ ಇದು,
ಚುರುಮುರಿ
ಮುದ್ದು ಬೊಂಬೆ. ಮಮ್ಮಿ ನೆನಪಾಗ್ತಿದ್ದೀರವ ನಿಂಗೆ?
ಬರ್ತಾನ ಮಗ ಇವಾಗ.
ನಿದ್ದೆ ನಿದ್ದೆ ಮೂಡಲ್ಲಿದೆ ಮಮ್,
ನಿದ್ದೆ ಅದ ಮನ್ಸು, ಅದಕ್ಕೆ ಮಲ್ಕೋ ಅಲ್ಲೇ ಅಂತ ಹೇಳ್ತಾರೆ. ಬೆಡ್ಶೀಟ್ ಹಚ್ಕೊ, ಅಲ್ಲೇ ಮಲ್ಕೊಳಮ್ಮ,
ಆಕ್ಳಿಸ್ತಾ ಇತ್ತದ ಇನ್ನು. ಮಕ್ಕೋ ಮಗಳು.
ಬೆಡ್ಶೀಟ್ ಹಚ್ಕೊಂಡು
ಹ್ಞೂ ಹ್ಞೂ ಮಮ್ಮಿ ಬೇಕವ ನಿಂಗೆ? ನಿಂಗೆ ಯಾಕೆ ಬೇಜಾರಲ್ಲಿದೆಯಾ?
ಮಾವ ಬೇಕಾ?
ಪಾಪ ಬೇಕಾ? ಕರ್ಕೊಂಡೋಗೋಣ ಮನೆಗೆ ಹೋಗ್ಲಿ. ಪಾರ್ಥ ಬೇಕಾ? ಎಲ್ಲದಕ್ಕೂ ಒಂದೇ ಉತ್ತರ, ಊಹು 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 ಊಹು
ನಾವೇನು ಬೇಡಂತ.
ಅಷ್ಟೇ ಅಲ್ಲವಾ? ಬೊಂಬೆ ಅದೇ ಬೊಂಬೆ ಸೈಲೆಂಟಾಗಿದ್ದಾಳೆ. ರಾತ್ರಿ ಹೋಗ್ಲೇ ಇಲ್ಲ ಅವರಪ್ಪ ಅಮ್ಮನ ಜೊತೆ. ಇಲ್ಲಿಂದ ಕೆಳಗಡೆ ಚೆನ್ನಾಗಿ ನಗ್ನಗ್ತಾಗಿರೋ ಕಾರು, ಬ್ಲ್ಯಾಕ್ ಪೇಂಟು ಅಂತ ಏನೇನೋ ಕಾರಿಗೆ ಹೊಡಿತಾ ಇರೋದು, ಚಾರ್ಜಿಂಗ್ ಮಾಡಿ ಹಿಂಗೆ ಅಂದಿದ ತಕ್ಷಣ ಓಡಿ ಇಲ್ಲಿಂದ ಪಟ್ ಅಂತ ಓಡೋಯ್ತು. ಕೆಳಗಡೆಗೆ ಹೋದ್ಮೇಲೆ ಫುಲ್ ಅಳ್ತಾ ಇತ್ತು, ಮಾವ ಮಾವ ಅಂತ. ಎಷ್ಟು ಚೆನ್ನಾಗಿ ಮಾವನ ಜೊತೆ ಇರುತ್ತಪ್ಪ ಇದು, ಹಚ್ಕೊಂಡ್ಬಿಡುತ್ತೆ ಮಾವನ. ಮಾವ ಏನು ಕೊಡ್ತಾರೆ ಮಗಳು ನಿಂಗೆ? ನನ್ನ ಜೊತೆ ಮಾತೇ ಆಡಲ್ಲ ಜಾಸ್ತಿ.
ಹೋಗಿ ಸ್ನಾನ ಮಾಡ್ಕೊಳ್ಳೋ. ದೇವಸ್ಥಾನಕ್ಕಂದ್ರೆ ಹಂಗೆ ಹೋಗಿ ಬಂದ್ಬಿಟ್ಟು ತಿರ್ಗೋತಾರೆ.
ನೀವು ಮಕ್ಕಳು ಬಿಟ್ಬಿಟ್ಟು ಬರ್ತೀರ ತಾನೆ?
ಬರಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತೀನಿ. ಮಕ್ಳು ಬಿಟ್ಟು ಹಂಗೆ ಸ್ನಾನ ಮಾಡ್ಕೊಂಡು ಇವಾಗ ಟೈಮ್ ಹಾಗೆ ಹೋಯ್ತು. ಮನೆ ಗಲೀಜು ಅಂತ ಎರಡೆರಡು ಸೇರಿಸು.
ಇದೆಯಾ? ಚೂರು ಕೊಬ್ಬರಿ ಎಣ್ಣೆ ತೊಂಬ ಚೆಂಡು ಕುಡ್ಬಿಟ್ಟು ಕೊಬ್ಬರಿ ಎಣ್ಣೆ ಹಚ್ಚೋಣ.
ಪಿಂಕ್ ಪಿಂಕು
ಹ್ಞೂ ಹಾಲು ಕುಡ್ಕೊ, ಹೊಟ್ಟೋಗ್ಬಿಡುತ್ತೆ ನೋವು. ಹೋಗೋಣ ಆಚೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ದೇವಸ್ಥಾನಕ್ಕೆ ಬೇರೆ ಹೋಗ್ತೀರಮ್ಮ?
ಹ್ಞೂ
ಯಾವ ದೇವಸ್ಥಾನಮ್ಮ?
ಅವತ್ತು ಹೋಗಿದ್ವಲ್ಲ ಶಿವನ ದೇವಸ್ಥಾನ, ಅದಕ್ಕೆ ಹೋಗ್ತಾ ಇದೀವಿ ನಾವು. ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಲ್ಲ ಮಗಳು?
ನಾವು ಬಂದ್ಮೇಲ ನಾವು ಬಂದ್ಮೇಲ
ಹಾಂ, ಓ ಎಣ್ಣೆ ಹಚ್ಕೊಡ್ತೀನಿ, ಚೂರು ಕೊಬ್ಬರಿ ಎಣ್ಣೆ ಹಚ್ಕೊಡ್ತೀನಿ, ಕುಡ್ಕೋ ಬೇಗ. ತಗೋ ನೀನೇ ಕುಡ್ಕೊಬಿಡು. ಈಗ ಹೋಗೋಣ. ಕೊಬ್ಬರಿ ಎಣ್ಣೆ ಹಚ್ಚು ಹಚ್ಚಾಯ್ತು ಅಲ್ಲೊಂಚೂರು ಒಳಗೆ, ಅಲ್ಲೊಂಚೂರು ಹಚ್ಚು ಬೆರಳಲ್ಲ ಹಂಗೆ ಚೂರು.
ತಂದೆ ತಂದೆ ಯಾವ
ಹ್ಞೂ
ಇಲ್ಲ,
ಹ್ಞೂ ಹ್ಞೂ ಸಾಕು. ಹ್ಞೂ ಆಯಿತು, ಹೋಗ್ಬಿಟ್ಟು
ಸಾಯಂಕಾಲ ಹೋಗ್ತಿರೋದು ಇವಾಗನಾ?
ಇವಾಗ
ನಾವು ಬರ್ತಿದ್ವಿ.
ಒಂದು ಸಾಯಂಕಾಲ ಅಕ್ಕ ಟ್ಯೂಷನ್ಗೆ ಹೋಗೋದು ಬೇಡ ಇನ್ನು, ಇವತ್ತಿಂದ ಹೋಗ್ಬೇಕು. ಹ್ಞೂ
ಹಾಂ, ಟ್ಯೂಷನ್
ಗುಡ್ಡಗಲ್ ಚರಿಮಪ್ಪ, ಎಷ್ಟು ಒಳ್ಳೆ ಹುಡುಗಿಯಾಗಿದ್ದಾಳೆ.
ಅಕ್ಕ ಹೋಗ್ಲಿ, ನಾನೇ ಬರ್ತೀನಿ.
ಅಯ್ಯೋ ತಗೋ ಇಟ್ಕೊಂಡು ಕುಡಿ ಮಗಳು, ನೀನೆ ಇಟ್ಕೊಂಡು ಕುಡಿಯವ. ನಿಜವಾಗ್ಲೂ ನಮ್ಮ ಚರಿ ಮರಿ ರಾತ್ರಿ ಹೋಗಿದ್ದು ನೋಡಿದರೆ ಎಷ್ಟು ಖುಷಿಯಾಗಿ ಹೋದ್ಲು, ಅಳೋದೇ ಇಲ್ಲ ಅಂತ ಅಂದ್ಕೊಂಬಿಟ್ಟೆ. ನೋಡಿದರೆ ಕೆಳಗಡೆ ಹೋಗ್ತಿದ್ದಂಗೆ ಅಳೋಕ್ಕೆ ಶುರು ಮಾಡಿದ್ಲು. ಜೊತೆಗೆ ನನಗಿಂತ ಹೆಚ್ಚು ಅವ್ರ ಮಾವನ ಹಚ್ಕೊಂಡಿರೋದು, ಮಾವನೂ ಅಷ್ಟೇ ಅವರನ್ನೇ ಹಚ್ಕೊಂಡಿರೋದು. ಅಂದರೆ ನಮ್ಮ ಮನೆಯವ್ರಿಗೆ ಚರಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅಂದರೆ ಚಿಕ್ಕ ಮಕ್ಕಳು ಅಂದ್ರೇ ಅವ್ರಿಗೆ ಒಂಥರ ಭಾಳ ಪ್ರೀತಿ, ಯಾವಾಗಲೂ ನೆನೆಸ್ಕೊಳ್ತಾ ಇರ್ತಾರೆ. ಒಂದು ವಾರದಲ್ಲಿ ಒಂದು ಮೂರು ಸರಿ ಆದರೂ ಫೋನ್ ಮಾಡ್ತಾನೆ ಇರ್ತಾರೆ, ಏನು ಮಾಡ್ತಿದ್ಯೋ ಚರಿ, ಎಲ್ಲಿ ನೀನು ನಾನು ಕೇಳಲೇ ಇಲ್ಲ, ಫೋನೇ ಮಾಡಲಿಲ್ಲ ಅಂತ. ಬಟ್ ಏನು ಅಂತಂದರೆ ಇಬ್ರದ್ದು ಬಾಂಡಿಂಗ್ ಇದೆಯಲ್ಲ, ನಮ್ಮ ಚರಿ ಮರಿದು ನಮ್ಮ ಮನೆಯವ್ರದ್ದು, ಒಬ್ಬ ಯಾವ ಲೆವೆಲಿಗಿದೆ ಅಂದರೆ ಪುಟ್ಟ ಮಕ್ಕಳಲ್ಲಿ ಪುಟ್ಟ ಮಕ್ಕಳಾಗ್ಬಿಡ್ತಾರೆ ನಮ್ಮ ಮನೆಯವ್ರಂತೂ ಚರಿ ಜೊತೆ ಇದ್ದರೆ. ಓಕೆ, ಇವಾಗ ಟೈಮ್ ಬಂದು ಒಂಬತ್ತು ಇಪ್ಪತ್ತಾಯ್ತಾ ಬಂತು. ಬೆಳಗ್ಗೆನೆ ಮಕ್ಕಳು ಹೋಗ್ತಾ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ನಮ್ಮ ಚರಿ ಮರಿ ಫುಲ್ಲು ಟಿ ವಿಯಲ್ಲಿ ಬ್ಯುಸಿ ಆಗೋಗಿದೆ, ಫುಲ್ ಬ್ಯುಸಿ ಇದೆ ಇದು. ಯಾಕಂದರೆ ಅವ್ರ ಮಾವ ಹೋಗ್ಬೇಕಾದ್ರೆ ಕಳಿಸ್ಕೊಡ್ತಿರ್ಲಿಲ್ಲ, ಹಾಗಾಗಿ ಹೀಗೆ ಅಲ್ಲ ಮಗಳು. ಈಗ ನಾನು ನನ್ನ ಮಗಳು ಇಬ್ಬರೇ ಇದ್ದೀವಿ, ಜೊತೆಗೆ ಟಿ ವಿನೂ ಕೂಡ ಓಡ್ತಾ ಇದೆ. ಅವ್ರು ಮಾತಾಡಲ್ಲ ಟಿ ವಿ ಆನ್ ಆದರೆ ಅಲ್ಲಮ್ಮ. ಊಟ ಮಾಡಿಸ್ಬೇಕಂದ್ರೂ ಟಿ ವಿ ಇರಬೇಕು. ಅವ್ರಮ್ಮ ಇದ್ರೆ ತಿನ್ಕೊಂತಾಳೆ, ಅವ್ರಮ್ಮ ಇದ್ರೆ ಏನೂ ಹಠ ಇಲ್ಲ, ಏನೂ ಇಲ್ಲ. ನನ್ನ ಹತ್ರ ಹಠ ಮಾಡ್ತೀಯ ಮಗಳು ತಿನ್ನೋದಕ್ಕೀಗ? ತಿಂತೀಯಲ್ಲ, ಗುಡ್ ಗರ್ಲ್ ಅಲ್ವಾ? ಬೆಳಿಗ್ಗೆನೆ ಅವ್ರ ಮಾವ ಸ್ನಾನ ಎಲ್ಲ ಮಾಡಿಸಿ ಹೋಗಿದ್ದಾಗಿದೆ. ನಮ್ಮ ಮನೆಯವರು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕಾದ್ರೆ ಹಾಗೆ ಸ್ನಾನ ಮಾಡಿಸಿ ಹೋಗಿದ್ದಾರೆ. ಇವತ್ತು ಕಡೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ರಾತ್ರಿನೇ ಅಮ್ಮ ಪಾತ್ರೆ ಎಲ್ಲನೂ ಚೆನ್ನಾಗೆ ಬೆಳಗಿ ತೊಳೆದು ಉಜ್ಜಿ, ನಮ್ಮಮ್ಮ ಬಂದರೆ ಮಾತ್ರ ಇಡೀ ಪಾತ್ರೆ ಎಲ್ಲ ಬೆಳ್ಳಗಾಗ್ಬಿಡತ್ತೆ. ಯಾಕಂದರೆ ಅಷ್ಟು ಉಜ್ತಾರೆ ನಮ್ಮಮ್ಮ ಸಖತ್ತು. ಎಲ್ಲ ಪಾತ್ರೆ ಎಲ್ಲ ತೊಳೆದು ಕೊಟ್ಟು ಹೋಗಿದ್ರು. ಇನ್ನೊಂದು ಸ್ವಲ್ಪ ಇತ್ತು ಅಷ್ಟೇ, ಅದನ್ನು ನಾನು ಬೆಳಗ್ಗೆ ತೊಳೆದ್ಬಿಟ್ಟು ತೊಳೆದಿಟ್ಟಿದ್ದಂಥ ಎಲ್ಲ ಪಾತ್ರೆಗಳನ್ನೂ ಜೋಡಿಸಿ ಎತ್ತಿಟ್ಟು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವತ್ತು ಅಡುಗೆ ಮಾಡೋದಕ್ಕೆ ಮೂಡಿಲ್ಲ, ಯಾಕಂದರೆ ನೆನ್ನೆ ತಿಂದಿರೋದೇ ಜಾಸ್ತಿ ಆಗಿದೆ. ಹಂಗಾಗಿ ಇವಾಗ ಬೆಳಗ್ಗೆ ನಾರ್ಮಲ್ ಉಪವಾಸ ಇರ್ತೀವಿ. ಮಧ್ಯಾಹ್ನ ಜಸ್ಟು ಫ್ರೂಟ್ಸ್ ಪಪ್ಪಾಯ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ಪಪ್ಪಾಯ, ದಾಳಿಂಬೆ, ಬಾಳೆಹಣ್ಣು ಈ ಥರದ್ದೇನಾದರೂ ತಿನ್ಕೊಳ್ಳೋಣ ಮಧ್ಯಾಹ್ನ. ರಾತ್ರಿಗೆ ಲೈಟಾಗಿ ಫುಡ್ ತಿನ್ನೋಣ ಅಂತ ಅಂದ್ಕೊಂಡಿರೋ ಅಂಥದ್ದು. ಹಂಗಾಗಿ ನಾನು ಏನೂ ಇವತ್ತು ಮಾಡೋಕ್ಕೆ ಹೋಗ್ತಾ ಇಲ್ಲ. ಬಟ್ ಇವಾಗ ಬೆಳಗ್ಗೆ ಮಕ್ಕಳಿಗೆಲ್ಲ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಚಿತ್ರಾನ್ನ ಮಾಮೂಲಿ ಬೇಳೆ ಸಾರು ಮಾಡಿಬಿಟ್ಟು ಇಡೋ ಅಂಥದ್ದು ರಾತ್ರಿಗೆ ಬೇಕಾಗತ್ತೆ ಅಂತಂದರೆ ಬೇಳೆ ರಸಮ್ ಆ ಥರದ್ದೇನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಸಮ್ ಥರ ಮಾಡಿ ಊಟ ಮಾಡೋಣ ಅಂತ ಅಷ್ಟೇ. ಓಕೆ, ಇವತ್ತಿನ ಡೇ ನಮ್ಮ ಚರಿ ಮರಿ ಜೊತೆ ಹೇಗೋಗುತ್ತೆ ಏನೋ ಆಯಿತಾ ನೋಡೋಣ. ಸದ್ಯ ಬೆಳಗ್ಗೆ ಇದಿಷ್ಟು ಕೆಲಸಗಳು ಎಲ್ಲ ಮುಗ್ದಿರೋ ಅಂಥದ್ದು. ಫುಲ್ಲು ಕ್ಲೀನ್ ಮಾಡ್ತಾಯಿದ್ದೆ, ಕಂಪ್ಲೀಟ್ ಕ್ಲೀನ್ ಮಾಡಿದ್ದೆ ಆಯಿತು ಇಷ್ಟೊತ್ತು. ಇವಾಗ ಅದಕ್ಕೆ ಒಂಚೂರು ಊಟ ಮಾಡಿಸ್ಬಿಡ್ಬೇಕು ನಮ್ಮ ಚರಿ ಮರಿಗೆ. ಸ್ವಲ್ಪ ಈಗ ಊಟ ಮಾಡಿಸ್ಬೇಕು. ಊಟ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗೋದು. ನನಗೆ ತಲೆ ಬಚ್ಚೋಕ್ಕಾಗ್ತಾ ಇಲ್ಲ ನಿನಗೆ. ಹೇಗೆ ನಿಂತ್ಕೋಬೇಕು ಈಗ? ಕರೆಕ್ಟ್ ಮುಂದೆ ನಿಂತ್ಕೊಂಡು ನೋಡೋಣ ಹೆಂಗೆ ಕಾಣಿಸ್ತಿದ್ಯಾ? ವಾ, So beautiful, so elegant, looks like a wow, Charima. ನಮ್ಮ ಚೆರಿಗೆ ಊಟ ಮಾಡಿಸೋದು, ಹಾಲೇನಾದರೂ ಕುಡಿಸೋದು ಅಂದರೆ ಅದು ಒಂದು ಹಿಂಸೆ ಅನ್ನೋದು ಒಂದು ಬಿಟ್ಟರೆ ನಿಜವಾಗ್ಲೂ ಅದು ಮನೇಲಿ ಮಗು ಇದೆಯೋ ಇಲ್ಲೋ ಅನ್ನೋ ಥರ ಇರ ಇರುತ್ತೆ ಮಾತ್ರ. ಯಾವುದಕ್ಕೂ ಹಠ ಮಾಡೋದಿಲ್ಲ, ಏನೂ ಬೇಕು ಅಂತ ಕೇಳೋದಿಲ್ಲ. ಯಾಕಂದರೆ ನಾವು ಕೆಲವೊಂದು ಮಕ್ಳುಗಳ್ನೆಲ್ಲ ನೋಡಿದ್ದೀವಲ್ಲ, ತುಂಬ ಹಠ ಮಾಡೋದು ಮತ್ತು ಪ್ರತಿಯೊಂದು ಎಲ್ಲ ತೆಗೆದು ಕಿತ್ತು ಹಾಕೋದು, ಹರಡೋದು, ಹಾಳು ಮಾಡೋದು ಇದೆಲ್ಲ ಮಾಡ್ತಾರಲ್ಲ. ಅದೆಲ್ಲದಕ್ಕಿಂತ ಹೋಲಿಸ್ಕೊಂಡ್ರೆ ನಿಜ ಒಂದು ವಸ್ತು ಏನೂ ಮುಟ್ಟೋದಿಲ್ಲ. ತಾನಾಯಿತು ತನ್ನದು ಆಟ ಆಯಿತು ಅಂತ ಒಂದು ಎರಡು ಆಟದ ಸಾಮಾನು ಇಟ್ಕೊಂಬಿಟ್ರೆ ಅಷ್ಟೇ, ಅಷ್ಟರಲ್ಲೇ ಆಟ ಆಡ್ಕೊಳ್ಳೋದು, ಯಾವುದಕ್ಕೂ ಹಠ ಮಾತ್ರ ಮಾಡೋದಿಲ್ಲ. ನಂಗೊಂಥರ ಹೇಗೆ ಅಂದರೆ ನನ್ನ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ನಾವು ಇದ್ದಂಥ ಹಳೆ ಒಂದು ಸಿಚುವೇಶನ್, ಆ ಟೈಮಲ್ಲಿ ನಮ್ಮ ಮಕ್ಕಳನ್ನ ನಾವು ಹೇಗೆ ನೋಡ್ಕೋತಾ ಇದ್ವಿ, ಅದೆಲ್ಲ ಈಗೆಲ್ಲೋ ಮತ್ತೆ ನೆನ್ಪು ಬರ್ತಾಯಿತ್ತು. ಅದರಲ್ಲಂತೂ ನಮ್ಮ ಚರಿಗೆ ಚೈತನ್ಯ ಹಬ್ಬದ ಟೈಮಲ್ಲಿ ಬಂದಾಗ ಒಂದು I shadow ಎಲ್ಲ ಹಾಕಿ ತೋರಿಸ್ಕೊಟ್ಬಿಟ್ಟಿದ್ದಾಳೆ. ಅದಕ್ಕೆ ನಾನು ಮಾಮೂಲಿ ಅದಕ್ಕೆ ಕ್ರೀಮು ಪೌಡ್ರು ಹಾಕಿದರೆ ಅತ್ತೆ ಇಲ್ಲ ನನಗೆ ಕಣ್ಮೇಲೆಲ್ಲ ಹಾಕಿ ಅಂತ, ನಾನು ಸುಮ್ಮನೆ ಹಚ್ಚಿರೋ ಥರ ಸುಮ್ಮನೆ ಹಾಗೆ ಬ್ರಷನ್ನ ಹಾಕಿದ್ದಷ್ಟೇ, ಹಚ್ಚೋದು ಬೇಡ ಅಂತ. ಬಟ್ ಅದನ್ನು ಕಣ್ಣು ಮುಚ್ಕೊಂಡು ನೋಡ್ಕೊಂಡು ನೀವು ಹಾಕಿಲ್ಲ ನನಗೆ, ಮತ್ತೊಂದು ಸರಿ ಹಾಕಿ ಅಂತ ಹೇಳಿ ಇದೇ ಕಲರ್ ಬೇಕು, ಅದು ಪಿಂಕು ಪಿಂಕು ಅಂತ ಹೇಳಿ ಸ್ವಲ್ಪ ಹಾಕಿಸ್ಕೊಳ್ತು. ನಿಜವಾಗ್ಲೂ ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ ಮಗು ಜೊತೆ. ಓಕೆ, ಈಗ ನಾವು ನಮ್ಮ ಮಗಳು ಇಬ್ಬರು ರೆಡಿ. ವಾ, ಸೊ ಕ್ಯೂಟ್ ಅಲ್ಲ ಮಗಳು? ನನ್ನ ಮಗಳು ಬಂದು ಲಿಪ್ಸ್ಟಿಕ್ ಹಾಕಿ ಮತ್ತು I shadow ಹಾಕಿ ಎಲ್ಲ ಹಾಕಿಸ್ಕೊಡ್ತಪ್ಪ. ಚೆನ್ನಾಗಿ ಕಾಣಿಸ್ತಿದ್ಯಾ ಮಗಳು?
ಹ್ಞೂ ಹ್ಞೂ
ಹಾಂ, ಸೂಪರಾಗಿದ್ದೀವಪ್ಪ. ನಾವು ನಮ್ಮ ಮಗಳು ಇಬ್ಬರು ರೆಡಿ ಆಗಿಬಿಟ್ಟಿದ್ದೀವಿ. ಅಂದರೆ ಸುಮಾರು ವರ್ಷಗಳೇ ಆಗೋಯ್ತು ನಂಗೆ ಈ ಥರ ಚಿಕ್ಕ ಮಕ್ಳ ಜೊತೆ ಇಡೀ ದಿನ ಕಾಲ ಕಳೆದು. ಈಗ ನಮ್ಮ ಚರಿ ಜೊತೆ ಅದು ಒಬ್ಳೆ. ಯಾವಾಗಲೂ ಏನಂದರೆ ರಜೆ ಟೈಮಲ್ಲಿ ಬರೋರು, ಚೈತನ್ಯ ಅಕ್ಕ, ಚಿಂಟು ಅಣ್ಣ ಇರೋರು, ಆಟ ಆಡ್ಕೊಂಡು ಇದ್ಬಿಡೋರು, ಪಾರ್ತಾ ಇರ್ತಿದ್ದ. ಈಗ ಯಾರೂ ಇಲ್ಲ, ನನ್ನ ಮಗಳು ಒಬ್ಳೆ ನಮ್ಮ ಜೊತೆ. ಎಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಮಾವ ಆಫೀಸ್ ಹೋಗಿದ್ದಾರೆ, ಏನು ಮಾಡೋದು ನಾನು?
ಅಲ್ಲಿ ಅಲ್ಲಿ ಪಾರ್ಕ್ ಇತ್ತಲ್ಲ, ಹಿಂದೆ ಅಲ್ಲಿ ಹೋಗಿರೋರೆ.
ಆ
ಅಲ್ಲೇ ಹಿಂದೆ ಪಾರ್ಕ್ ಇತ್ತಲ್ಲ ಅಲ್ಲಿ.
ಅಲ್ಲಿ ಆಫೀಸ್ ಇದೆ, ಬಟ್ ನಾವು ಹೋಗಂಗಿಲ್ಲಲ್ಲ ಅಲ್ಲಿ. ಬರೀ ಮಾವ ಮಾತ್ರ ಹೋಗ್ಬೇಕು ಆಫೀಸ್ಗೆ, ನಾವು ಹೋಗಿ ಕೆಲಸ ಮಾಡೋಕ್ಕಾಗತ್ತಾ? ಈಗ ನಾನು ನನ್ನ ಮಗಳು ಇಬ್ಬರೇ ಅಲ್ಲ ಮಗಳು?
ಅಲ್ಲಿ ಪಾರ್ಕ್ ಅಂತ ನೋಡ್ತಾ ಇದ್ನಿ ಯಾರು ಅಂತ.
ಹೌದು, ಯಾರು ಅಂತ ನೋಡ್ತಿದ್ಯಾ? ಮಾವನ ಆಫೀಸ್ ನೋಡ್ಬಿಟ್ಟು ಎಲ್ಲಿದೆ ಅಂತ ಗೊತ್ತಾಗೋಯ್ತಾ?
ಹ್ಮ್ ಹ್ಮ್
ಈಗ ನಮ್ಮ ಮುದ್ದು ಮರಿಗೆ ಎರಡು ಜುಟ್ಟು ಹಾಕಿ ಅಪ್ಪ ಒನ್ ಅವರ್ ತಿನ್ಸಿದ್ದೀನಿ ತಿಂಡಿನ ಫ್ರೆಂಡ್ಸು. ಒನ್ ಅವರ್ ಒಂಬತ್ತು ಗಂಟೆಗೆ ಶುರು, ಒಂಬತ್ತು ಇಪ್ಪತ್ತೈದು ಹತ್ತುವರೆವರೆಗೂ ತಿಂದಿರೋದು ಅಲ್ಲ ಮಗಳು. ಹತ್ತುವರೆವರೆಗೂ ತಿನ್ನಿಸಿ ಕಷ್ಟಪಟ್ಟು ತುಪ್ಪ ಒಂದು ರಾಶಿ ಹಾಕೊಂಡು ತಿನ್ಸಿದ್ದಾಯ್ತು. ಯಾಕಂದರೆ ಇಷ್ಟು ಇಷ್ಟು ಖಾರ ಇದ್ರೂ ತಿನ್ನಲ್ಲ, ಸಾರು ಹಾಕಿದ್ರು ತಿನ್ನಲ್ಲ. ಅವ್ರ ಅಮ್ಮ ಆದರೆ ಚೆನ್ನಾಗಿ ತಿನ್ನಿಸ್ತಾರೆ, ಅವ್ರ ಅಮ್ಮನ ಹತ್ರ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾರೆ. ಅಮ್ಮನ ಹತ್ರ ಆದರೆ ಹಠನೇ ಮಾಡಲ್ಲ ಈ ಮುದ್ದು, ಹಠ ಮಾಡಲ್ಲ ಇದು. ಈಗ ಇಲ್ಲೇ ಇರ್ತೀಯಾ, ಹೊರ್ಟೋಗ್ಬಿಡ್ತೀಯ ಮಗಳು ನೀನು? ಹಾಂ, ಹೋಗ್ತಾ ಇದೀಯಾ? ಹಾಂ, ಹ್ಞೂ ಅಂದರೆ ಹೂನಾ? ಈಗ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದಿದ್ವಿ, ಈಗ ಹಾಕಬೇಕು. ಎಲ್ಲ ಹಾಕಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ. ನಮ್ಮ ಮನೆಯವರು ಕೆಲಸ ಹೊರಗಡೆ ಹೋಗಿದ್ದಾರೆ, ಬೇಗ ಬಂದರೆ ಹೋಗಿ ಬರೋಣ ಅಂತ. ಇವತ್ತು ಕಡೆ ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಬರೋಣ ಅಷ್ಟೇ, ಇನ್ನೇನಿಲ್ಲ ಅಲ್ಲ ಮಗಳು? ಹೋಗೋಣ ದೇವಸ್ಥಾನಕ್ಕೆ. ಅಲ್ಲಿ ನೋಡು, ನಿನ್ನ ಜುಟ್ಟು ನೋಡಿ ಹೆಂಗಿದೆ ಹೇಳು. ಚೆನ್ನಾಗಿ ಹಾಕಿದ್ದೀನಾ ಅತ್ತೆ? ಚೆನ್ನಾಗಿ ಹಾಕಿದ್ದೀರ ಜುಟ್ಟು? ಚೆನ್ನಾಗಿಲ್ಲ?
ಚೆನ್ನಾಗಿ.
ಮುದ್ದು ಬೊಂಬೆ ಹೇಳಿ ಎಲ್ಲಿ ನಂದು ನಿಂದೊಂದು ಫೋಟೋ ಹಿಂಗೆ ಮುದ್ದು ಬೊಂಬೆ ಫೋಟೋ ಇದು.
ಅಯ್ಯೋ,
Smile please. ಬೊಂಬೆ ಪೂಜೆ ಮಾಡ್ಬೇಕು ನಾನು. ನಮಸ್ಕಾರ ನೋಡಿ, ದೇವ್ರ ಪೂಜೆ ಮಾಡೋಣ ನಾವಿಬ್ರು ಬಾ. ಈಗ
ಅಕ್ಕ ಮಾಡಿದಾಗ ಅಕ್ಕ ಮಾಡಿದಾಯ್ತು, ಅವಾಗೆ ನಾವು ಒಳ್ಳೆ.
ಹ್ಞೂ ಹ್ಞೂ ಈಗ ನಾವಿಬ್ರು ಮಾಡೋಣ ಆಯಿತಾ? ಬನ್ನಿ. ಅವಾಗಲೇ ಅಕ್ಕ ಚಿಟ್ಟು ಹೊಂಡ ಮಾಡಿದ್ರು, ಈಗ ನಾನು ಚರಿಮ್ಮ ಮಾಡ್ತೀವಿ ಅಲ್ಲ ಚರಿಮ್ಮ?
ಮಾವನ ಮಾಡಿಲ್ಲ.
ಹ್ಞೂ, ನಿಂಗೆ ಮಾವ ಬಿಟ್ಟರೆ ಬೇರೆ ಯಾರು ನೆನಪಾಗಲ್ಲ ಬಾ.
ಏನಿಲ್ಲ.
ಬೊಟ್ಟಿಡನಿಲ್ಲ ಒಳ್ಳೆ ಮುದ್ದು ಕೊಟ್ಟಿರ ಮೂಗಿಗೆ ಇಲ್ಲವಾ? ಅದೇ ಏನಾದರೂ ಒಂದು ಮಾಡುತ್ತಲ್ಲ ಇದು. ಏರೋಪ್ಲೇನ್ ಸೌಂಡು, ಪಟಾಕಿ ಸೌಂಡ್ ಈ ಥರದ್ದು ಏನಾದರೂ ಕೇಳಿದರೆ ಸಾಕು, ತಕ್ಷಣ ಕಿವಿ ಮುಚ್ಕೊಂಡ್ಬಿಡುತ್ತೆ ಮಗು. ಮತ್ತು ಸಖತ್ ಹೆದ್ರುಕೊಂತಾಳೆ ಆ ಥರ ಸೌಂಡೆಲ್ಲನೂ. ಇವತ್ತು ನಮ್ಮ ಮನೆ ಹತ್ರ ಹೆಲಿಕಾಪ್ಟರ್ ಎಲ್ಲ ಸುಮಾರು ಓಡಾಡ್ತಿದ್ವು, ಅದಕ್ಕೆ ಹೆದ್ರುಕೊಂಡು ಕಿವಿ ಮುಚ್ಕೊತಾ ಇದ್ದು. ಜೊತೆಗೆ ಒಂದು ದೇವ್ರ ಮನೆ ಪೂಜಾ ರೂಮ್ದು ಲಾಕ್ ಏನಿದೆ ಅದರೊಳಗಡೆ ಬೆರಳು ತೂರಿಸ್ಬಿಟ್ಲು. ತೂರಿಸ್ಬಿಟ್ಟು ಅದನ್ನು ತೆಗಿಯೋಕ್ಕೆ ಹೋಗಿ ನಾನು ಕುಂಕುಮ ಕ ಭರಣಿ ಕೈಯಲ್ಲಿ ಇಟ್ಕೊಂಡಿದ್ದು ಅದನ್ನು ಕೆಳಗಡೆ ಬೀಳಿಸಿ ಅದು ಚೆಲ್ಲೋಯ್ತು. ಒಟ್ನಲ್ಲಿ ಚಿಕ್ಕ ಮಕ್ಕಳು ಮನೇಲಿದ್ದಾಗ ಹುಷಾರಾಗಿರಬೇಕು, ಎಷ್ಟೇ ಕೇರ್ಫುಲ್ಲಾಗಿದ್ದರೂ ಏನಾದರೂ ಒಂದು ಮಾಡ್ಕೊಳ್ತಾ ಇರ್ತಾರೆ, ಅದೊಂದು ಸ್ವಲ್ಪ ಹುಷಾರಾಗಿ ಎಚ್ಚೆತ್ಕೋಬೇಕು. ಹ್ಞೂ ತಿನ್ನಂಗೆ ಹಾಗೆ.
ಹ್ಮ್.
ಗುಡ್ ಗರ್ಲ್, ನಮ್ಮ ಚರಿಮಾ ಗುಡ್ ಗರ್ಲ್ ಅಪ್ಪ. ಹ್ಞೂ ಸೂಪರ್ ಅಲ್ವಾ? ಹ್ಞೂ ಸೂಪರ ಮಗಳು. ಹ್ಞೂ ಹ್ಞೂ ಹಂಗೆಲ್ಲ ಮಾಡ್ತಾರಾ? ಬಗ್ಬೇಕು, ಬೇಗ ತಿನ್ಕೋಬೇಕು ಬಗ್ಗಿ.
ಒಂದು ಒಂದು
ಹಾಂ ಹಂಗೆ ಖಾಲಿ ಮಾಡಬೇಕೆಲ್ಲ.
ಒಂದೇ ಮಣ್ಣು ಬಂದಿದ್ದೀರಿ.
ಹೌದಾ ಎಲ್ಲ ಮಗಳು?
ಇವಾನ್ ಬನ್ನಿ, ಯಾರು ಯಾರು ಅಂತ
ಹ್ಞೂ
ಯಾವ
ಚಿಕ್ಕ ಮಕ್ಕಳು ಮನೇಲಿದ್ದರೆ ನಾವೇ ಚಿಕ್ಕ ಮಕ್ಕಳಾಗೋಗ್ತೀವಿ ಅನ್ನೋದಕ್ಕೆ ಈ ಒಂದು ದಿನವೇ ಕಾರಣ ಅನಿಸುತ್ತೆ. ಯಾಕಂದರೆ ನನಗೆ ನಿಜ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೆ ದಿನ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಪಟಪಟ ಅಂತ ಹೇಳಿ ಟೈಮು ಮುಗ್ದೋಯ್ತು. ಜೊತೆಗೆ ನನಗೆ ನಮ್ಮ ಚರಿ ಜೊತೆ ಮಾತಾಡಿದಂಥದ್ದು, ಇದ್ದಿದ್ದಂಥದ್ದು ಇದೆಲ್ಲ ನನಗೆ ಹೆಂಗೆ ಅನಿಸಾಯಿತು ಅಂದರೆ ನಮ್ಮ ಚೈತು ಜೊತೆ ಇದ್ದಿದ್ದು ಫೀಲ್ ಆಗ್ತಿತ್ತು. ಯಾಕಂದರೆ ಮೊದಲನೇ ಮಗು ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡುವಷ್ಟು, ಆ ಮೊದಲನೇ ಮಗುವಿನ ಒಂದು ಒಂದು ಪ್ರೀತಿ ನಾವು ಕೊಡುವಷ್ಟು ಅಪ್ಪ ಅಮ್ಮ ಆಗಿ ಎರಡನೇ ಮಗುಗೆ ಅಷ್ಟು ಕೊಡೋಕ್ಕಾಗಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ನನಗೆ ನಮ್ಮ ಚರಿ ನೋಡ್ತಾಯಿದ್ರೆ ನಮಗೆ ಚೈತುನೇ ನೆನಪಾಗ್ತಾಯಿತ್ತು. ಹಾಗೆ ಇವತ್ತು ಕಾರ್ತಿಕ್ ಮಾಸ ಆಗಿದ್ದರಿಂದ ಲಾಸ್ಟು ಕಡೆ ಸೋಮವಾರ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಬಂದ್ವಿ. ನಾವು ಯಾವಾಗಲೂ ಬರೋದು ಗಾಂಧಿ ಬಜಾರಲ್ಲಿರುವಂಥ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಸುಮಾರು ಜನ ಸುಮಾರು ಥರ ದೀಪಗಳೆಲ್ಲ ಹಚ್ತಾ ಇರ್ತಾರೆ. ನಾನು ಯಾವಾಗಲೂ ತೋರಿಸ್ತೀನಿ. ಬಟ್ ಈ ನನಗೆ ಒಂದೊಂದು ಏನು ಅನಿಸುತ್ತೆ ಅಂದರೆ ವಿಶೇಷ ಅನಿಸುತ್ತೆ. ಒಂದು ತೆಂಗಿನಕಾಯಲ್ಲಿ ದೀಪ ಮಾಡಿರ್ತಾರೆ, ಅದಕ್ಕೆ ಎಷ್ಟೋ ಬತ್ತಿನ ಸುತ್ತಿ ಸುತ್ತಿ ಆ ಒಂದು ತೆಂಗಿನಕಾಯಿ ದೀಪ ಹಚ್ತಾರೆ. ನನಗೆ ಆ ಒಂದು ದೀಪ ಯಾಕೆ ಹಚ್ತಾರೆ ಅಂತ ಇವತ್ತಿಗೂ ಗೊತ್ತಾಗಿಲ್ಲ. ಬೆಲ್ಲದ ಆರತಿ ಮಾಡೋದು ನೋಡಿದ್ದೀನಿ, ನಿಂಬೆಹಣ್ಣು ಆರತಿ ಮಾಡೋದು ನೋಡಿದ್ದೀನಿ, ನಾರ್ಮಲ್ ಈ ಥರ ಮಣ್ಣಿಂದ್ರಲ್ಲಿ ದೀಪ ಹಚ್ಚೋದು ನೋಡಿದ್ದೀನಿ. ಕೆಲವೊಬ್ಬರು ಬೂದ್ಗುಂಬಳದಲ್ಲೂ ದೀಪ ಹಚ್ತಾರೆ. ಬಟ್ ನಾನು ಈ ತೆಂಗಿನಕಾಯಿ ದೀಪ ಯಾಕೆ ಹಚ್ತಾರೆ ಅಂತ ಗೊತ್ತಿಲ್ಲ. ಇಡೀ ತೆಂಗಿನಕಾಯಿನೇ ದೀಪ ಹಚ್ತಾರೆ, ಯಾಕೆ ಅಂತ ಗೊತ್ತಿಲ್ಲ.
ಹೋಗಿದ್ದೆ ಮಗಳು ನೀನು? ಎಲ್ಲಿಗೆ ಹೋಗಿ ಬಂದೆ ಮಗಳು ಈಗ?
ಗೊತ್ತಿಲ್ಲ.
ಗೊತ್ತಿಲ್ಲ?
ವಾ,
ಓ, ಹೋಗಿದ್ದೆ ಗೊತ್ತಿಲ್ಲ ಹಂಗಾದ್ರೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ನಿದ್ದೆ ಮಾಡ್ತಿದ್ಯಾ?
ಫೋನ್ ಮಾಡ್ ಫೋನ್ ಮಾಡ್ತೇನೆ ಮಮ್ಮಿಗೆ.
ಹ್ಞೂ.
ಬೇಡ.
ನೋಡಲ್ಲ, ಮಮ್ಮಿ ಫೋನ್ ಮಾಡ್ತಾರೆ ಪಪ್ಪಾಗೆ. ಹೋಗಿ ಮೋಗೆ ನಿಮ್ಮ ಮಾವಂಗೆ ಹೇಳೋಗು.
ಹೊರಟ್ಬಿಟ್ರ ಸರ್?
ಹಾಂ.
ಎಲ್ಲಿ?
ಇವತ್ತಂತೂ ಆ ಡೇ ವಿತ್ ಚರಿ ಮರಿ ಅನ್ನೋ ವ್ಲಾಗ್ ಅಂತ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಏಕೆಂದರೆ ಮತ್ತೆ ಈ ಟೈಮ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಏಕೆಂದರೆ ಅಷ್ಟು ಚೆನ್ನಾಗಿ ಒಂದು ಡೇ ಇತ್ತು. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ನಮ್ಮ ಚರಿ ಜೊತೆ ನನ್ನ ದಿನ ಹೇಗಿತ್ತು ಅಂತ. ನಿಜವಾಗ್ಲೂ ಒಂದು ಟೈಮಲ್ಲೂ ಅವ್ರ ಅಪ್ಪ ಅಮ್ಮ ಬೇಕು ಅಂತ ಕೇಳಲಿಲ್ಲ. ನನಗೂ ಕಳ್ಸೋದಕ್ಕಂದರೆ ಅವ್ರ ಮನೆಗೆ ವಾಪಸ್ ಕಳ್ಸೋದಕ್ಕೂ ಇಷ್ಟ ಇರಲಿಲ್ಲ. ಅಟ್ಲೀಸ್ಟ್ ನಾನು ಇನ್ನೇನು ನೆಕ್ಸ್ಟ್ ಇಯರ್ ಮಗುನ ಸ್ಕೂಲಿಗೆ ಸೇರಿಸ್ಬಿಡ್ತಾರೆ ನಾನು ಅನ್ಕೊತಾ ಇದ್ದಿದ್ದು, ನಮ್ಮ ಮನೇಲೇ ಇಟ್ಕೊಂಬಿಡೋಣ ಅಂತ ಆಸೆ ಇತ್ತು. ಬಟ್ ಏನು ಅಂದರೆ ಅವಳು ನನಗಿಂತ ಜಾಸ್ತಿ ಅವ್ರ ಮಾವನ್ನ ಹಚ್ಕೊಂಡಿರೋದು. ನಮ್ಮ ಮನೆಯವರು ಊರಿಗೆ ಬೇರೆ ಹೊರಟಿದ್ರು ಮಂಗಳವಾರ.
ಹಾಗಾಗಿ ಮಗು ಇರಲ್ಲ ಅಂತ ಹೇಳಿ ಶುರು ಮಾಡಿತ್ತು. ಅವರು ಬಟ್ಟೆ ಪ್ಯಾಕ್ ಮಾಡಬೇಕಾದ್ರೆ ಮಾವ ನಾನು ಬರ್ತೀನಿ, ಎಲ್ಲಿ ಹೋಗ್ತಾ ಇದ್ದೀರಾ ನೀವು, ನನ್ನನ್ನು ಕರ್ಕೊಂಡು ಹೋಗಿ ಅಂತ. ನಾನು ಹಾಗೂ ಸುಮಾರು ಸರಿ ಹೇಳಿದೆ, ನಿಮ್ಮ ಮಾವ ನಿಮ್ಮ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಮಗಳು, ನೀನು ನನ್ನ ಜೊತೆನೇ ಒಂದೇ ಒಂದು ದಿನ ಇರು ನನ್ನ ಜೊತೆ, ನೆಕ್ಸ್ಟ್ ಡೇ ಮಾವ ಬರ್ತಾರೆ ಅಂದರೆ ನಾನು ಎಷ್ಟು ಹೇಳಿದ್ರು ಕೇಳೋದಕ್ಕೆ ರೆಡಿ ಇರಲಿಲ್ಲ ನಮ್ಮ ಮನೆಯವರು. ಅದಕ್ಕೆ ಇನ್ನು ಅವರು ಊರಿಗೆ ಹೋದ್ಮೇಲೆ ಮಾವ ಅಂತ ಏನಾದರೂ ಹಠ ಮಾಡಿದರೆ ನನಗೆ ಸುಧಾರಿಸೋದು ಸ್ವಲ್ಪ ಕಷ್ಟ ಆಗ್ಬೋದು ಅನ್ನೋದಕ್ಕೆ ಅವ್ರೇನು ಮಾಡಿದರು, ಹೋಗಲಿ ಬಿಡು ನಾನು ಊರಿಗೆ ಹೋಗ್ತಾ ಹಾಗೆ ಬಿಟ್ಟು ಹೋಗ್ತೀನಿ, ನೆಕ್ಸ್ಟು ರಜಾ ಬಂದಾಗ ಕರೆಸ್ಕೊಂಡ್ರಾಯ್ತು, ಯಾಕಂದರೆ ನಾನಿದ್ದರೆ ನಿನಗೂ ನೋಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅವರು ಹೇಳಿದರು. ಬಟ್ ನನಗೆ ಒಂಥರ ಕಳ್ಸೋದಕ್ಕೂ ಮನಸ್ಸಿಲ್ಲ, ಒಂಥರ ಇಟ್ಕೊಂಡ್ರು ಕೂಡ ಅವಳು ಏನಾದರೂ ಹಠ ಮಾಡಿದರೆ ಮಾವ ಬೇಕು ಅಂದರೆ ನಾನು ಹೇಗೆ ಅದು ನಿಭಾಯಿಸೋದು? ಏಕೆಂದರೆ ನಾನು ಇವಾಗ ನಾನು ಚರಿ ಮರಿನ ನೋಡ್ತಾ ಇರೋದ್ರಿಂದ ಸ್ವಲ್ಪ ಅದ್ರದ್ದು ಸ್ವಭಾವ ತಿಳ್ಕೊಳ್ಳೋದು ಸ್ವಲ್ಪ ಇನ್ನೂ ಕಷ್ಟನೇ ಇದೆ ನನಗೆ.
ಕರೆಂಟ್ ಹೋಗಿದಾ? ಇದೇನಿದು?
ಚಪಾತಿ. ಹ್ಞೂ
ಹಂಗೆ ಮಾಡಿ
ಹೋಗ್ ಚಿಂಟು, ಓದೋಗು.
ಓದಿದಾತು ತಿಂತು, ಓದಿದಾತು ತಿಂತು.
ಹಾಂ, ಓದಿದ್ದಾಯ್ತಾ?
ಹಾ,
ಹಾಂ,
ಓದೋದೇನಿಲ್ಲ ಹಂಗಾದ್ರೆ?
ಎಕ್ಸಾಮ್ಸ್ ಕ್ವಶನ್ಸ್ ಓದಿನಪ್ಪ?
ನಾಳೆ ನಾಳೆ ಓದೋದು.
ಫಸ್ಟೇನು?
ನಾಳೆ ಓದೋದಾ?
ಫಸ್ಟು ಪೋಮು,
ಇವತ್ತೇನು ಓದೋದು ಬೇಡ.
ಯಾವ ಚಾಪ್ಟರ್?
ಒಂದು ಪೋಮು,
ಇವತ್ತು ಲೇಟ್ ಹಾಕಾಕ ಓದಕ ಸ್ಕೂಲಿಗೆ ಹೋಗ
ಯಾವ ಲೆಸನ್?
ಇದು ಒಂದು ಪೋಮ್ ಇದೆ.
ಇಲ್ಲಿ ಲೇಟ್ ಅಮ್ಮಗ
ಯಾವ ಸಬ್ಜೆಕ್ಟು?
ಇಂಗ್ಲೀಷು,
ಅಲ್ಲಿ ಎಲ್ಲ ತಗೊಂಡು
ಆಮೇಲೆ
ಒಂದು
ಇಂಗ್ಲೀಷು ಇಂಗ್ಲೀಷು
ಇಂಗ್ಲೀಷ್ ಆದ್ಮೇಲೆ
ಮ್ಯಾಥು,
ಇಂಗ್ಲೀಷು ಇಂಗ್ಲೀಷ್.
ರೆಡಿ ಮ್ಯಾಥ್ಸು.
ಮ್ಯಾಥ್ಸ್.
ಕಲ್ಲಿ
E E E
ಗುಮಣ, ಚರಿ ಗುಮಣ ಇಲ್ಲಿ.
ಎಲ್ಲಿದೆ ಕಾಣ್ತಿಲ್ಲಪ್ಪ.
ಮಿಯಾವ್.
ಹ್ಮ್.
ಎಲ್ಲಿದೆ ಮಿಯಾವು? ಎಲ್ಲಿ ಮಗಳು ಮಿಯಾವು? ಮಿಯಾವ್.
ಏನ್ ಮಾಡ್ತೀರಾ?
ನಾನು ಆಟ ಆಡ್ತಾ ಇದ್ದೀನಿ, ಆಟ ಆಡ್ತಾ ಇದ್ದೀನಿ.
ಆಟ ಹೆಂಗ್ ಹಾಕುತ್ತೆ?
ಇಲ್ಲ, ಆಗಿದಲ್ಲ
ಹಾ,
ಆಟದ ಹೆಂಗ್ ಹಾಕ್ತೀಯಾ?
ಹಿಂಗೆ ಚಪಾತಿ ಇಟ್ ಇಟ್ಟಿಟ್ಕೊಳ್ಳೋದು, ಒಡೆಯೋದು, ಹಿಟ್ಟು ಹಾಕೋದು, ಲಟ್ಸೋದು, ಇದೇ ಆಟ ಅಡುಗೆ ಮನೇಲಿ.
ಯಾರಿಗೆ?
ನಿಮ್ಮತ್ತೆ ಆಟ ಆಡೋದು ಯಾವಾಗಲೂ ಅಡುಗೆ ಮನೇಲಿ, ಗೊತ್ತಾ?
ಹಾಂ, ಆಟ ಆಡ್ತಿದಾರಾ ಚರಿಮಾ? ಆಟ ಆಡ್ತಿದಾರ ಅತ್ತೆ?
ಆಗುತ್ತಾರೆ ಹೆಚ್ಚು ಕುಚ್ಚು ಕುಚ್ಚಿಂದ.
ಹಾ,
ಹ್ಮ್, ಈಗ ನಮ್ಮ ಚರಿಮ ಊಟ ಮಾಡಬೇಕಪ್ಪ. ಎಲ್ಲರೂ ಊಟ ಟೈಮು,
ಹ್ಮ್.
ಸೌತೆಕಾಯಿ ಕಟ್ ಮಾಡ್ಬೇಕಿತ್ತ ಅಂತ.
ಊಟ ಮಾಡೋಣ.
ಅಲ್ಲೊಂದು ಚಿಕ್ಕ ಹುಡುಗಿ.
ಹಾಯ್ ಶರೀಮಾ, ಯಾರನ್ನು ಹುಡುಕ್ತಾ ಇದೆಯಾ?
ಅಕ್ಕ ನೋಡುತ್ತಾರಂತೆ.
Don't worry baby ಚೆರಿಮಾ, ನಿಮ್ಮಕ್ಕ ಇಲ್ಲೇ ಇದ್ದರೆ ಬರಮ್ಮ, ಬಾ ಬೇಗ ಒಳಗೆ. ನನಗೆ ಆವಾಜ್ ಹಾಕತ್ತಲ್ಲಪ್ಪ ಇದು ಬಂದೆ ಅಂತ.
ಇದು ಸೇಫ್ ಆಗ್ತೀರಾ?
ಹಾಂ,
ದೀಪ.
ದೀಪ ಸಂಜೆ ಹಚ್ಚೋದು. ಮನೆ ತುಂಬ ಓಡಾಡ್ತಾ ಇದೆ ಇದು ಮುದ್ದು ಬೊಂಬೆ. ಹ್ಞೂ ಇದು ಟೊಮೆಟೊ ಬಾತ್ ಇಟ್ಟಿದ್ದೀನಿ, ಹಾಗೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಸ್ವೀಟ್ ಕಾರ್ನ್ ಬೆಳಗ್ಗೆನೆ ಬೇಯಿಸಿಟ್ಟೆ, ನಮ್ಮ ಚರಿ ಮರಿಗೆ ಭಾಳ ಇಷ್ಟ ಅಂತ. ಹಾಗೆ ಅವ್ರಿಗೆ ಸ್ನ್ಯಾಕ್ಸು ಕೂಡ ರೆಡಿ ಮಾಡಿದ್ದಾಗಿದೆ. ಎಲ್ಲ ಮನೆಯೆಲ್ಲ ಓಡಾಡ್ತಿದ್ದಾರೆ. ಸ್ನ್ಯಾಕ್ಸ್ ಬಂದು ದಾಳಿಂಬೆ ಹಣ್ಣು ಮತ್ತು ಬಾಳೆಹಣ್ಣು. ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ನಮ್ಮ ಚೆರಿ ಮರಿ ಇವತ್ತು ವಾಪಸ್ ಅವ್ರ ಮನೆಗೆ ಹೋಗಿದ್ದು. ನಿಜವಾಗ್ಲೂ ನಂಗೆ ಎಷ್ಟು ಅಳು ಬಂತು ಅಂದರೆ, ಅದು ಹೋಗಬೇಕಾದ್ರೆ ನನಗೆ ಸಖತ್ ಅತ್ತಿದ್ದೀನಿ ನಿಜ. ಮಧ್ಯಾಹ್ನ ಊಟನೂ ಕೂಡ ಮಾಡಿಲ್ಲ. ಬಟ್ ಅದೇ ನನಗೇನಂದರೆ ಯಾಕಾದರೂ ಕಳ್ಸಿದ್ನೋ, ಹೋಗಬೇಕಾದ್ರೆ ಅದೇ ಹಿಂಸೆ ಆಗ್ಬೋದೇನೋ ಅಂತ ಕಳಿಸ್ಬಿಟ್ಟೆ. ಬಟ್ ಆಮೇಲೆ ಅನ್ನಿಸ್ತು, ಅಯ್ಯೋ ಪರವಾಗಿರಲಿಲ್ಲ, ಹೇಗೋ ಒಂದು ಸಮಾಧಾನ ಮಾಡ್ಕೊಂಡು ಇಟ್ಕೋಬೋದಿತ್ತೇನೋ ಅಂತ. ಬಟ್ ನನಗೇನಾದರೂ ನೆನೆಸ್ಕೊಂಡು ಜ್ವರ ಬಂದುಬಿಟ್ರೆ ಮಗುಗೆ ಅನ್ನೋದೊಂದು ಭಯನೂ ಕೂಡ ಶುರು ಆಗೋಯ್ತು. ಹಾಗಾಗಿ ಕಳಿಸ್ಬೇಕಾಗಿ ಬಂತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.